ಫ್ಯಾನ್ಗೂ ನೀರ ಅಷ್ಟು ಕಷ್ಟಪಟ್ಟು ನಿಮಗೆ ದುಡ್ಡು ಕಳಿಸ್ತಿರ್ತಾರ. ನೀವು ಇಷ್ಟೊತ್ತಿಗೆ ಮಕ್ಕಂಡ್ರೆ ಏನು ಹೌದಿಲ್ಲ, ಅದು ನೀವು ತಿಳ್ಕರಿ. ನಾನು ಯಾಕಂದ್ರೆ ಇದನ್ನ ಪರ ಪದೇ ಪದೇ ಹೇಳೋದು ನನಗೂ ಅದು ಇದನ್ಸಲ್ಲ. ಬಟ್ ಏನಂತ ಕೊಟ್ರೆ ನಿಮ್ಗೆ ಓದ್ಬೇಕಲ್ಲ, ಮತ್ತೆ ನೀವು ಓದಿದ್ರೆ ಮತ್ತೆ ನಿಮ್ಮ ಮನೆ ಬೆಳಗ್ತದ, ಇಲ್ಲ ಅಂದ್ರೆ ಇಲ್ಲ. ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೇರಿ, ತಿಳ್ಕರಿ. ಓದ್ರಿ ಎಂಟಕ್ಕೆ ಮಕ್ಕಂಬಿಟ್ಟಿರ್ತಾವ, ಎಂಟು ಒಂಬತ್ತು ಗಂಟೆಗೆ, ಮುಂಜಾನೆ ಎಂಟು ಒಂಬತ್ತು ಗಂಟೆಗೆ ತಿಳ್ತವೆ. ಹಿಂಗೆ ಹಿಂಗೆ ಏನು ದೊಡ್ಡದು ಅವ್ರು ಇವ್ರು ಮಾಡ್ತಾವಲ್ಲ, ಅವು ಜ ಆ ಡೈನೋಸರ್ಗಳು ಮಾಡ್ದಂಗೆ ಅಲ್ಲ. ಎದ್ದು ಬಿಡೋಕ ಲೇಟಾಗಿ ಮಕ್ಕಬೇಕು, ಜಲ್ದಿ ಎದ್ದು ಬಿಡೋಕು. ಲೇಟಾಗಿ ಜಲ್ದಿ ಮಕ್ಕಂಡಿಗೆಸೆ ಲೇಟಾಗಿ ಎದ್ದೇಳೋದಲ್ಲ, ಲೇಟಾಗಿ ಮಕ್ಕರಿ. ಹನ್ನೆರಡು ಒಂದು ಗಂಟೆಗೆ ಮಕ್ಕರಿ, ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೇಳ್ರಿ. ಹಾಂ ಹಂಗೆ ಹಂಗೆ ಎದ್ದೇಳಕಾತ ಸರ್ ಅಂತಾರೆ ಕೆಲವೊಬ್ರು. ಎದ್ದೇಳ್ಬೇಕು ಮತ್ತೆ, ಯಾಕಂದ್ರೆ ಬೇಕಲ್ಲ ಮುಂದೆ ಜೀವನ ಮಾಡಕ, ಇಲ್ಲಾಂದ್ರೆ ಕಷ್ಟ. ಒಂದ್ಸಲ ಕಣ್ಣು ಮುಚ್ಚಿಕಸೆ ನೆನ್ಪು ಮಾಡ್ಕೇರಿ. ನಿಮ್ಗೆ ಬಂದಂಥ ಐವತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ಇಲ್ಲ ಐನೂರು ರೂಪಾಯಿ ಆಗಲಿ, ನಿಮ್ಮ ಮನೆಗೆ ಏನನ್ನ ಆ ಕ ದುಡ್ಡು ಕಳಿಸ್ಯಾರ ಅಂದ್ರೆಗಿನ ಅಷ್ಟು ಸುಲಭವಾಗಿ ಕಳಿಸಿರೋದಿಲ್ಲ. ಕಷ್ಟಪಟ್ಟು ಅವರು ಒಂದು ಒಪ್ಪತ್ತು ಊಟ ಕಡಿಮೆ ಮಾಡಿಕೇಸಿ ನಿಮ್ಗೆ ಕಳಿಸಿರ್ತಾರ. ಅಷ್ಟೊತ್ತಿಗೆ ನೀವು ಬಿದ್ದು ಮಕ್ಕಂಡ್ರಿಗಿನ ಅದಲ್ಲ ನ್ಯಾಯ. ನೋಡ್ಬೇಕಂತಲ್ಲ, ನೀವು ರಾತ್ರಿ ಒಂದು ಹನ್ನೆರಡು ಗಂಟೆ ತನಕ ಹೋದ್ರಿ, ಎಕ್ಸಾಮ್ ಬಂದ್ವಲ್ಲಪ್ಪ, ಜುಲೈ ಹದಿನಾರಕ್ಕೆ ಎಕ್ಸಾಮ್ ಇದಾವ, ನೆಕ್ಸ್ಟ್ ಅದಾದ್ಮೇಲೆ ನೆಕ್ಸ್ಟ್ ಒಂದು ಎಕ್ಸಾಮು, ಅದಾದ್ಮೇಲೆ ನೆಕ್ಸ್ಟ್ ಒಂದು ಎಕ್ಸಾಮು, ಯಾವಾಗನೇ ನಡೀಲಿ. ಬಟ್ ನೀವೇನಂತ ಕೊಟ್ರಿಗಿನ ನೀಟಾಗಿ ಅಪ್ಡೇಟ್ ಮಾಡ್ಕೇರಿ, ನೀಟಾಗಿ ಅಪ್ಡೇಟ್ ಮಾಡ್ಕೇರಿ. ಯಾಕಂದರೆ ಮತ್ತೆ ಮತ್ತೆ ಸಿಗೋದಿಲ್ಲ ಅವಕಾಶ. ಅವಕಾಶ ಸಿಕ್ಕಾಗೆ ಅದನ್ನೇನು ಮಾಡ್ಕೋಬೇಕಲ್ರಿ, ನಾವು ಸದುಪಯೋಗ ಮಾಡ್ಕೋಬೇಕ್ರಿ, ತಿಳ್ಕರಿ. ಯಾಕಂದರೆ ಮನ್ಯಾಗ ಕಷ್ಟಪಟ್ಟು ಬೆವರು ಸುರಿಸಿ ನಿಮ್ಗೆ ದುಡ್ಡು ಕೊಟ್ಟಾರ, ಇಲ್ಲಿ ನೀವು ಆರಾಮ್ ಫ್ಯಾನ್ ಗಾಳಿಗೆ ಮಕ್ಕಂಡಿರಿ. ಅದನ್ನ ಹಂಗೆ ಕಂಟಿನ್ಯೂ ಮಾಡ್ಬೇಕಂದ್ರೆ ನೀವು ಕಷ್ಟಪಟ್ಟು ಸ್ಟಡಿ ಮಾಡ್ಬೇಕಾ, ನೌಕರಿ ತಗೋಬೇಕು. ನೌಕರಿ ತಗೊಂಡೇ ಊರಿಗೆ ಹೋಗ್ರಿ, ಆದಷ್ಟು ಬೇಗ ಹೋಗ್ರಿ. ಮತ್ತೆ ಇಲ್ಲಿ ಎರಡು ವರ್ಷ ಮೂರು ವರ್ಷ ಕುಂತು ಅಲ್ಲಿದೆಲ್ಲ ದುಡ್ಡೆಲ್ಲ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ಯಾವ ಒಂದು ರೂಪಾಯಿಗೂನ ವೇಸ್ಟ್ ಎಂಬ ಪದನೇ ಇಲ್ಲ. ನೋಟ್ ಬುಕ್ ತಗರಿ, ಪೆನ್ ತಗರಿ, ಬರೀರಿ. ನಿಮ್ಗೆ ಅನ್ನ ಬ್ಯಾಳೆ ಇದ್ರೆ ಪರವಾಗಿಲ್ಲ, ಕುಂತು ಸ್ಟಡಿ ಮಾಡಿ ಕರೆಕ್ಟಾಗಿ ಹೋದ್ರೆ ಎಲ್ಲ ಅವನಂತ ಅದು ತಿನ್ನಕತ್ತಾನ, ಇವ್ದು ಇದು ತಿನ್ನಕತ್ತಾನ ಅಂತ ಅನ್ನಕೋಬೇಡ್ರಿ. ಯಾಕಂದ್ರೆ ನಿಮಗೊಂದು ಟೈಮ್ ಬಂದೇ ಬರ್ತದ. ನೀವು ಅಚ್ಚುಕಟ್ಟಾಗಿ ಸ್ಟಡಿ ಮಾಡಿ, ಅಚ್ಚುಕಟ್ಟಾಗಿ ಸ್ಟಡಿ ಮಾಡಿದಾಗ ಆಟೋಮೆಟಿಕ್ಕಾಗಿ ನಿಮ್ಗೆ ಎಲ್ಲ ಈಸಿ ಆಗ್ತದೆ. ಆ ಬೆಳಕರಿತಾನೆ ಅದಕ್ಕೆ ಓದ್ಬೇಕೀಗ, ಇಲ್ಲಾಂದ್ರೆ ಕಬ್ಬಲ್ಲ ಮುಂದೆ ದೊಂಟುಗುನ ಸಿಗೋದಿಲ್ಲ. ಯಾವ ದೊಂಟು ಹೇಳ್ರಿ, ಸಜ್ಜೆ ದೊಂಟು, ಜೋಳ ದೊಂಟುಗುನ ಸಿಗೋದಿಲ್ಲ. ಕಬ್ಬು ಗಿಬ್ಬು ತಿನ್ಬೇಕು, ಕ್ವಾಲಿಟಿ ಆ ನೀಟಾಗಿ ಇಲ್ಲಿರ್ತಾವ, ನೀವು ಕಟ್ ಮಾಡಿ ಕೇಸಿ ನಿಮಗೆ ತಂದು ಕೊಡ್ಬೇಕಂದ್ರಗಿನ ಒಳ್ಳೆ ಒಂದು ಒಂದು ಉದ್ಯೋಗದಲ್ಲಿ ಬರ್ರಿ. ಇಲ್ಲಾಂದ್ರೆ ಏನೋ ಒಂದು ಏನು ಮಾಡ್ರಿ, ಒಟ್ಟ ಹುಷ ತಲೆ ಓಡಿಸ್ರಿ ಅಂತ ಮನೆಗೆಲ್ಲ ನೀಟಾಗಿ. ಯಾಕಂದ್ರೆ ಬಡತನ ಭಾಳ ಕಷ್ಟ ಐತೆ ನಮಗೆಲ್ಲ. ಯಾವ್ದನ್ನ ಮದುವೆ ಬರಲಿ ಇಲ್ಲ ಮುಂಜಿ ಬರಲಿ, ಭಾಳ ಕಷ್ಟ, ಭಾಳ ಎವಿ ತಿಪ್ಲ ಅಂತ ಭಾಳ ಆ ದುಡ್ಡಿನ ಹೊಂದಿಸ್ಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ನೀವು ಓದ್ಬೇಕು, ಆಗಲಿ ಹನ್ನೆರಡುವರೆ ಆಗಲಿ ಒಂದು ಗಂಟೆ ಆಗಲಿ, ನಾವು ಓದ್ತೀನಪ್ಪ, ಮುಂದೆ ಒಳ್ಳೆ ಒಳ್ಳೆ ಒಂದು ಆಹಾರವನ್ನು ನಾವು ಸೇವಿಸ್ಬೇಕು ನೋಡ್ರಿ. ಇಲ್ಲಾಂದ್ರೆ ಏನಾದರೂ ಏನೋ ಮಾಡ್ಬೇಕು ತಂದೆ ತಾಯಿಗೆ ಅಂತ ಕೊಟ್ರೆ ಇನ್ನ ನೀವು ಓದ್ಬೇಕು. ಕೆಲವೊಬ್ಬರಿಗೆ ನಿದ್ದೆ ಬರ್ತ.